ಎಲ್ಲ ಪಾಯಿಂಟ್ ಕೊಟ್ಟಿದ್ದೈತ್ರಿ ಸರ್.
ಓಕೆ
ಈ ಕಡೆ ಮಾಡಿದ್ರೆ ಈ ತರ ಹೋಗ್ತೈತ್ರಿ, ಈ ಕಡೆ ಮಾಡಿದ್ರೆ ಈ ತರ ಹೋಗ್ತೈತ್ರಿ ಸರ್.
ಓಕೆ. ಇದೆಲ್ಲ ಕಲೀಲಿಕ್ಕೆ ಎಷ್ಟು ಮಂತ್ ಆಯ್ತು ನಿಮ್ಗೆ?
ಆಮೇಲೆ
ಡೈಲಿ ಎಷ್ಟು ಅರ್ನ್ ಮಾಡ್ಬೋದು ಇದ್ರಲ್ಲಿ? ಎಷ್ಟು ದುಡಿಬೋದು ಡೈಲಿ?
12,000 ಡೈಲಿ ಕೆಲಸ ಇದ್ರೆ 12,000. ಡ್ರೈವರ್ ಆಗಿ ಬರೋದಂದ್ರೆ ಮೊದ್ಲು ಹೆಲ್ಪರ್ ಮಾಡ್ಬೇಕಾಗ್ತೈತ್ರಿ ಸರ್.
ಮಾಡ್ಲೇಬೇಕು.
ಇಲ್ಲ ಅಂದ್ರೆ ಅದ ಗಾಡಿ ಓಡ್ಸಾಕು ಬರಂಗಿಲ್ರಿ. ಹೇಳುದಂದ್ರೆ ಇದ ಫಸ್ಟ್ ನೀವು ನಾವ್ ಹೇಳ್ಕೊಡ್ತೀವಿ.
ಓಕೆ, ಯಾವ್ದಿದ?
ಇದ
ಇದು ಸೀಟ್ ಈ ತರ ಟರ್ನ್ ಆಗತ್ತೆ.
ಟರ್ನ್ ಆಗತ್ತೆ.
ಓಕೆ,
ಚಾವಿ ಚಾಲು ಮಾಡಿ 1 ಮಿನಿಟ್ ಹಿಂಗೆ ಇರ್ತೀವಿ.
ಒಂದ್ ದಿನಕ್ಕೆ ಎಷ್ಟು ಅವರ್ ಕೆಲಸ ಮಾಡ್ತಾರ ಜಾಸ್ತಿ ಅಂದ್ರೆ?
ಜಾಸ್ತಿ ಅಂದ್ರೆ 12 ತಾಸು, 12 ತಾಸು ಕಂಪಲ್ಸರಿ 12 ತಾಸು, ಅದಕ್ಕಿಂತ ಜಾಸ್ತಿ ಆಗಂಗಿಲ್ಲ.
12 ತಾಸು ಮಾಡ್ಬೋದು. ಅದಕ್ಕಿನ್ನ
ಮುಂದಿನ ಬಕೆಟಿನ ಲಿವರ ಇದು ಈ ಕಡೆ ಮಾಡಿದ್ರೆ ಮ್ಯಾಗ್ ಬರ್ತೈತ್ರಿ.
ಎಲ್ಲೆಲ್ಲಿ ಬರ್ತಾ ಇದೆ.
ಹಾ, ಈ ಕಡೆ ಮಾಡಿದ್ರೆ ಮ್ಯಾಗ್ ಬರ್ತೈತಿ.
ಓಕೆ,
ಈ ಸೈಡ್ ಮಾಡಿದ್ರೆ ಆನ್ ಲೋಡಿಂಗ್.
ಹೊಸದಾಗಿ ಬರೋರಿಗೆ ನೀವು ಹೇಗೆ ಟ್ರೈನಿಂಗ್ ಕೊಡ್ತೀರಾ?
ಮೊದ್ಲ ಟ್ರೈನಿಂಗ್ ಅಂದ್ರ ಒಂದ್ ತಿಂಗಳ ಕೈಯಲ್ಲಿ ಗೇರಿದ. ಇದಕ್ಕೆ ಮುಂದ್ ಮಾಡಿದ್ರೆ ಮುಂದ್ ಹೋಗ್ತೈತಿ, ಹಿಂದ್ ಮಾಡಿದ್ರೆ ಹಿಂದ್ ಕಡೆ ಹೋಗ್ತೈತಿ, ರಿವರ್ಸ್.
ಇಲ್ಲಿ ಮೀಟರ್ ಎಲ್ಲ ಕೊಟ್ಟಿದಾರಲ್ಲ, ಏನಕ್ಕೆ ಯೂಸ್ ಆಗತ್ತೆ?
ಇದೆಲ್ಲ ಹವರ್ಸ್ ಸರ್, Hours, side hours.
ಎಲ್ಲ ಅವರ್ಸ್.
ಇದು ನಮ್ಮ ಡೈರೆಕ್ಟ್ ಅವರ್ಸ್ ಇದೆ. ಅವರ್ಸ್ ಅಂದ್ರ ಮೈನಸ್ ಮಾಡೋದ್ ಬೇಕಾಗ್ತೈತ್ರಿ ಸರ್.
ಓಕೆ
ಸಂಜೆಗ ನಾವ್ ಕೆಲಸ ಮಾಡಿದ್ರೆ ಬೆಳಗ್ಗೆ ನಾವ್ ಬರೋದು ಮತ್ತು ಸಂಜೆಗ ಅದೆಲ್ಲ ಮೈನಸ್ ಮಾಡ್ಬೇಕಾಗ್ತೈತಿ.
ಫ್ರೆಂಡ್ಸ್, ಇವಾಗ ನಮ್ ಜೊತೆ ಇದ್ದಾರೆ ನಾಗೇಶ್ ಬೈ ಇದ್ದಾರೆ. Welcome by. By, ಇದು JCB ಅಲ್ಲಿ ಯಾವುದು?
JCB 3DX ಏನಕ್ಕೆ ಅಂದ್ರೆ ರೋಡ್ ಕೆಲಸ, ಪೈಪ್ ಲೈನ್, PVC pipe line, ಇದೇ ಕೆಲಸ, ಇದೇ ಕೆಲಸ.
ಓಕೆ ಓಕೆ, ಅದೇ ಕೆಲಸ. ನೀವು JCB ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು?
ನಾವು ಬಂದ 3-4 ವರ್ಷ ಆಯ್ತು, 3-4 ವರ್ಷ ಆಯ್ತು.
3-4 ವರ್ಷ. ಇದಕ್ಕಿಂತ ಮೊದಲು
ಮೊದ್ಲು ಹೆಲ್ಪರ್ ಮಾಡಿದ್ದು, JCB helper ಮಾಡಿದ್ದು.
JCB ಅಲ್ಲೇ?
6 ತಿಂಗಳ ಹೆಲ್ಪರ್ ಮಾಡಿದ್ದೆ.
ಓಕೆ, ಹೇಗೆ ಅನಿಸ್ತಾ ಇದೆ ಹೆಲ್ಪರ್ ಮಾಡಿರೋದಕ್ಕೆ, ಡ್ರೈವರ್ ಆಗಿರೋದಕ್ಕೆ?
6 ತಿಂಗಳು ಹೆಲ್ಪರ್ ಅಂದ್ರ ಅವಾಗ ಅದೇ ಹೆಲ್ಪರ್ ಆಗುವಾಗ ಅದ ಮಜಾ ಅಲ್ಲಕ್ಕ, ಇದ ಡ್ರೈವರ್ ಆದ್ಮೇಲೆ ಮಜಾ ಅಲ್ಲ.
ಓಕೆ, ಯಾವ್ದು ಚೆನ್ನಾಗಿದೆ?
ಡ್ರೈವರ್ ಚೆನ್ನಾಗಿ, ಡ್ರೈವರ್ ಚೆನ್ನಾಗಿ.
ಡ್ರೈವರೇ ಚೆನ್ನಾಗಿದೆ. ಓಕೆ, ಎಷ್ಟು 4 ವರ್ಷ ಆಯ್ತಾ JCB ಫೀಲ್ಡಿಗೆ ಬಂದು?
4 ವರ್ಷ ಇದೆ.
ಯಾವ್ಯಾವ ಥರ ಗಾಡಿ ಓಡಿಸಿದ್ದೀರಾ JCBಯಲ್ಲಿ
ನಾವು ಓಡಿಸಿದ್ದು 3DX ಒಂದೇ ಗಾಡಿ.
ಇಷ್ಟು ವರ್ಷದಲ್ಲಿ?
ಎಷ್ಟು ವರ್ಷ ಒಂದೇ ಗಾಡಿ, ಬೇರೆ ಗಾಡಿ ಹೋಗಿಲ್ಲ.
ಹೋಗೇ ಇಲ್ಲ.
ಇಲ್ಲ ಇಲ್ಲ.
ಏನಕ್ಕೆ?
ಏನಕ್ಕಂದ್ರೆ ನಾವು ಆದ ಗಾಡಿ ಏನು ನೋಡಿಲ್ಲ. ಎಕ್ಸ್ಪೀರಿಯನ್ಸ್ ಅಂದ್ರೆ ಮೊದ್ಲು ಹೆಲ್ಪರ್ ಹೋಗ್ಬೇಕಾಗ್ತೈತಿ. ನಾವ್ ಹೆಲ್ಪರ್ ಹೋಗಿಲ್ಲ. ಈ ಗಾಡಿಗೆ ಹೆಲ್ಪರ್ ಬಂದು ಈ ಗಾಡಿನ ಕಲ್ತು ಈ ಗಾಡಿನೇ ಅದೇ.
ಒಂದೇ ಕಂಪ್ನಿಯಲ್ಲಿ?
ಒಂದೇ ಕಂಪ್ನಿ ಇಲ್ಲ, ಲೋಕಲ್ ಕೆಲಸ. ಅವಾಗ ಲೋಕಲ್ ಕೆಲಸ ಮಾಡ್ತಿದ್ದೇವು ನಾವು.
ಓಕೆ
ಅವಾಗ ನಮ್ ಗುರುಗಳು ಲೋಕಲ್ ಕೆಲಸ ಮಾಡ್ತಿದ್ರು. ಅವಾಗ ನಾವ್ ಹೆಲ್ಪರ್ ಹೋಗಿದ್ದು. ನಾವ್ ಡ್ರೈವರ್ ಆದ್ಮೇಲೆ ನಾವು ಕಂಪ್ನಿ ಒಳಗ ನಾವ್ ಅದೇವು.
ಓಕೆ
ಸುಪ್ರೀದ ಕಂಪ್ನಿ ಅಂತ ಇದೆ, ಅದ್ರೊಳಗ ಅದೇವು.
ಓಕೆ. ಇವ್ರದ್ದು ಎಷ್ಟು JCB ಇದೆ?
ಇವ್ರದ್ದು 2 JCB ಅದಾವ.
2 JCB ಈ ಥರದ್ದು.
ಈ ತರದ ಅದಾವ.
ಓಕೆ, ಮತ್ತೆ ಬೇರೆ ಏನೆಲ್ಲ ಇದೆ?
ಅವರು ಟ್ರ್ಯಾಕ್ಟರ್ ಮತ್ತು ಇದು JCB 3DX ಅಷ್ಟೇ ಅಷ್ಟೇ, ಬೇರೆ ಏನಿಲ್ಲ.
ಅಷ್ಟೇ, ಮತ್ತೆ ಬೇರೆ ಏನಿಲ್ಲ. ಓಕೆ, ಇದು ಡ್ರೈವರ್ ಆಗಿ ಬರೋರು ಹೇಗೆ ಬರ್ಬೇಕು ಇದಕ್ಕೆ?
ಅದೇ ಡ್ರೈವರ್ ಆಗಿ ಬರೋದಂದ್ರೆ ಮೊದ್ಲು ಹೆಲ್ಪರ್ ಮಾಡ್ಬೇಕಾಗ್ತೈತಿ ಸರ್, ಮಾಡ್ಲೇಬೇಕು ಕಂಪಲ್ಸರಿ.
ಮಾಡಲೇಬೇಕು ಕಂಪಲ್ಸರಿ.
ಇಲ್ಲ ಅಂದ್ರೆ ಅದ ಗಾಡಿ ಓಡ್ಸಕ್ಕೂ ಬರಂಗಿಲ್ರಿ JCB ಅಂದ್ರೆ 3DX.
ಓಕೆ, ಇದಕ್ಕಿನ್ನ ಬೇರೆ ಯಾವ್ದು ಓಡಿಸಿಲ್ಲ ಅಲ್ವಾ?
ಹಾಂ, ಇಲ್ಲ ಇಲ್ಲ, ಓಡಿಸಿಲ್ಲ.
ಓಕೆ,
ಬರೀ ಓಡಿಸಿದ್ದು ಟ್ರ್ಯಾಕ್ಟರ್ ಅಷ್ಟೇ, ಬೇರೆ ಯಾವ್ದಿಲ್ಲ ನಾವು ಓಡಿಸಿಲ್ಲ.
ಯಾರು ನೀವು? ಇದು ಟ್ರ್ಯಾಕ್ಟರ್ ಥರನೇನಾ?
ಇದು ಟ್ರ್ಯಾಕ್ಟರ್ ತರ ಆಗಂಗಿಲ್ಲ, ಇದು ಬೇರೆ ಆಗ್ತೈತಿ, ಅದು ಬೇರೆ ಆಗ್ತೈತಿ, ಇದೇ ಬೇರೆ.
ಟ್ರ್ಯಾಕ್ಟರ್ ಬೇರೆ, ಇದೆ ಬೇರೆ ಅಲ್ವಾ? ಓಕೆ, JCB ಎಲ್ಲ ಹೇಗೆ ಓಡಿಸ್ಲಿಕ್ಕೆ?
JCB ಓಡಿಸ್ಲಿಕ್ಕೆ ಅಂದ್ರೆ ಅದ ಬೇರೆ ಟೈಪ್, ಒಂದ್ ಟೈಪ್ ಇರ್ತೈತ್ರಿ ಅದು.
ಓಕೆ,
ಅದೊಂದ್ ಟೈಪ್, ಇದೊಂದ್ ಟೈಪ್ ಇರ್ತೈತಿ. ಅದ ನಾವು ತೋರಿಸ್ಕೊಡ್ತೀವಿ ಸರ್.
ಫಸ್ಟ್ ಇವಾಗ ಹೊಸದಾಗಿ ಬರೋರಿಗೆ ನೀವು ಹೇಗೆ ಟ್ರೈನಿಂಗ್ ಕೊಡ್ತೀರಾ?
ಮೊದ್ಲು ಟ್ರೈನಿಂಗ್ ಅಂದ್ರ ಒಂದ್ ತಿಂಗಳ ಅವ್ರ ಕೈಯಲ್ಲಿ ಗಾಡಿ ಕೊಡಂಗಿಲ್ರಿ, ಗಾಡಿ ಕೊಡಂಗಿಲ್ಲ. ಮೊದ್ಲ ಎಲ್ಲ ಗ್ರೀಸ್ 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 ಮಾಡೋದು ಎಲ್ಲ ಮೊದ್ಲ ಅದು ತೋರಿಸ್ಕೊಡ್ತೀವಿ ಗಾಡಿಯಿಂದ ಮೇಂಟೆನೆನ್ಸ್.
ಓಕೆ
ಆಮೇಲೆ ಒಂದ್ ತಿಂಗಳ ಆದ್ಮೇಲೆ ಸ್ವಲ್ಪ ಸ್ವಲ್ಪ ಗಾಡಿ ಕೊಡ್ತೀವಿ.
ಓಕೆ,
ಗಾಡಿ ಅಂದ್ರೆ ರನ್ನಿಂಗ್ ಕೊಡಂಗಿಲ್ಲ. ಅಂದ್ರೆ ಬ್ಯಾಕ್ ಬಕೆಟಿಂದ ಏನ್ ಮಾಡೋದಂದ್ರೆ ಅದು ಸ್ವಲ್ಪ ಕಲಸ್ಕೊಡ್ತೀವಿ.
ಅದೇ ಬಿಗ್ನಿಂಗು
ಹಾಂ, ಒಂದ್ 4 ತಿಂಗಳಾದ್ಮೇಲೆ ನಾವು ಗಾಡಿ ರನ್ನಿಂಗ್ ಕೊಡ್ತೀವಿ.
ರನ್ನಿ ರೋಡಲ್ಲಿ ಕೊಡ್ತೀರಾ? ಇದು ರೋಡಲ್ಲಿ ಹೈಯೆಸ್ಟ್ ಅಂದರೆ ಎಷ್ಟು ಸ್ಪೀಡ್ ಹೋಗುತ್ತೆ?
ಹೈಡ್ಸ್ 20-25 ಹೋಗ್ತೈತಿ ಅಷ್ಟು.
ಅಷ್ಟೇ, ಅದಕ್ಕೇನೆ ಜಾಸ್ತಿ ಹೋಗ್ಲಿಕ್ಕಿಲ್ಲ.
ಇಲ್ಲ ಇಲ್ಲ, ಜಾಸ್ತಿ ಹೋಗಂಗಿಲ್ಲ.
ಇದು ಅವರ್ ಲೆಕ್ಕ ಅಲ್ವಾ ಡ್ಯೂಟಿ?
ಹಾಂ, ಅವ್ರ ಲೆಕ್ಕ
ಅವರ್ ಲೆಕ್ಕ. ಒಂದು ದಿನಕ್ಕೆ ಎಷ್ಟು ಅವರ್ ಕೆಲಸ ಮಾಡ್ತಾರಾ ಜಾಸ್ತಿ ಅಂದರೆ?
ಜಾಸ್ತಿ ಅಂದರೆ 12 ತಾಸು.
12 ತಾಸು ಮಾಡ್ಬೋದು ಅದಕ್ಕಿನ್ನ.
12 ತಾಸು ಕಂಪಲ್ಸರಿ, 12 ತಾಸು. ಅದಕ್ಕಿಂತ ಜಾಸ್ತಿ ಆಗಂಗಿಲ್ಲ, ಸಾಧ್ಯನೇ ಇಲ್ಲ.
ಓಕೆ
ಯಾಕಂದ್ರೆ ನೈಟ್ ಮಾಡ್ಬೇಕಾಗ್ತೈತಿ. ಒಂದ್ ದಿವ್ಸಕ್ಕೆ 12 ತಾಸು ಓಡಿಸ್ ಕಂಪಲ್ಸರಿ ಆಗ್ತೈತಿ ಕೆಲಸ.
ಓಕೆ,
ಅದಕ್ಕಿಂತ ಜಾಸ್ತಿ ಮಾಡೋದಂದ್ರೆ ನೈಟ್ ಕೆಲಸ ಮಾಡಬೇಕು.
ನೀವು ಯಾವತ್ತಾದ್ರೂ ಮಾಡಿದಿರಾ?
ನಾವು ಮಾಡಿದ್ದೆವು, ಜಾಸ್ತಿ ಮಾಡಿದ್ದೆವು.
ಜಾಸ್ತಿನೂ ಮಾಡಿದ್ದೀರಾ? ಜಾಸ್ತಿ ಮಾಡಿದ್ರೆ ಜಾಸ್ತಿ ಸ್ಯಾಲ್ರಿ ಕೊಡ್ತಾರಾ?
ಇಲ್ಲ, ಜಾಸ್ತಿ ಇಲ್ಲ. ನಮ್ದು ಕಂಪಲ್ಸರಿ ಒಂದ್ ತಿಂಗಳ ಪೇಮೆಂಟ್ ಇರ್ತೈತಿ ಅಲ್ಲ, ಆ ಪೇಮೆಂಟ್ ಕೊಡ್ತಾರ.
ಓಕೆ, JCBಯಲ್ಲಿ ಏನೆಲ್ಲ ಫ್ಯೂಚರ್ಸ್ ಇದೆ?
ಹಾ, ಹೇಳೋದಂದ್ರೆ ಅದ ಈಗ ನಾವು ಹೇಳೋದಂದ್ರೆ ಇದ ಫಸ್ಟ್ ನೀವು ನಾವು ಹೇಳ್ಕೊಡ್ತೀವಿ.
ಓಕೆ, ಯಾವ್ದು ಇದಾ?
ಇದ ಹಾ
ಇದು ಸೀಟ್ ಈ ಥರ ಟರ್ನ್ ಆಗುತ್ತೆ.
ಟರ್ನ್ ಆಗತ್ತೆ.
ಓಕೆ
ನಾವು ಬಂದ ತಕ್ಷಣ ಚಾವಿ ಚಾಲು ಮಾಡ್ತೀವಿ.
ಓಕೆ,
ಮುಂದೆ ತಗೊಂಡ್
ಅದಲ್ಲೇ ಐತೆ ಚಾವಿ.
ಹಾ, ಚಾವಿ ಚಾಲು ಮಾಡಿ 1 ಮಿನಿಟ್ ಹಿಂಗೆ ಇರ್ತೀವಿ.
ಓಕೆ,
ಆಮೇಲೆ ಗಾಡಿ ಚಾಲು ಮಾಡ್ತೀವಿ.
ಇದು ಸ್ಟಾರ್ಟಿಂಗ್ ಅಲ್ಲಿ ಯಾವ ಥರ ಸ್ಟಾರ್ಟ್ ಮಾಡೋದು?
ಸ್ಟಾರ್ಟಿಂಗ್ ಒಳಗ ಬಂದ ತಕ್ಷಣ ಗಾಡಿ ಚಾವಿ ಚಾಲು ಇಡ್ಬೇಕ.
ಓಕೆ
ಆಮೇಲೆ ಒಂದ್ 5 ನಿಮಿಷ ಬಿಟ್ಟು ಗಾಡಿ ಚಾಲು ಮಾಡ್ಬೇಕು.
ಓಕೆ,
ಚಾಲು ಆದ್ಮೇಲೆ ಗಾಡಿ ಚಾಲು ಆದ್ಮೇಲೆ 5 ನಿಮಿಷ, 5 ನಿಮಿಷ ಗಾಡಿ ಚಾಲು ಹಂಗೆ ಇಡ್ಬೇಕು. ಆಪರೇಟಿಂಗ್ ಏನೂ ಮಾಡಬಾರ್ದು,
ಹಾಗೆ ಕೀ ಟರ್ನ್ ಮಾಡಿ ಹಾಗೆ ಇಡಬೇಕು.
ಹಾಗೆ ಇಡ್ಬೇಕು.
ಸೌಂಡ್ ಬರುತ್ತಾ?
ಸೌಂಡ್ ಗಾಡಿ ಚಾಲು ಆದ್ಮೇಲೆ ಸೌಂಡ್ ಬರುತ್ತ.
ಅಲ್ಲ,
ಗಾಡಿ ಚಾವಿ ಚಾಲು ಮಾಡಿದ ತಕ್ಷಣ ಇದು ಸೆನ್ಸರ್ ಗಾಡಿ ಅಲ್ಲ, ಸೆನ್ಸರ್ ಗಾಡಿ.
BS6 ಇದೆ.
ಹಾ, ಸೆನ್ಸರ್ ಗಾಡಿಯಿಂದ ಆವಾಜ್ ಬರ್ತೈತಿ, ಈ ಗಾಡಿಯಿಂದ ಆವಾಜ್ ಬರಂಗಿಲ್ಲ.
ಓಕೆ,
ಇದ ಮಾಡೆಲ್ 18 ಮಾಡೆಲ್ ಇದು.
ಇದು ಅದಕ್ಕೇನು ಅಷ್ಟು ಫ್ಯೂಚರ್ಸ್ ಇಲ್ಲ,
ಇಲ್ಲ ಇಲ್ಲ, ಏನು ಇಲ್ಲ, ಈ ಸೌಂಡ್ ಏನು ಬರಂಗಿಲ್ಲ. ಗಾಡಿ ಚಾಲು ಆದ್ಮೇಲೆ ಗಾಡಿ ಚಾಲು ಮಾಡಿ 5 ನಿಮಿಷ ಹಂಗೆ ಇಡ್ಬೇಕು. ಎಲ್ಲ ಆಯಿಲ್ ಗೀಲ್ ಎಲ್ಲ ಚೆಕ್ ಮಾಡ್ಬೇಕು.
ಚೆಕ್ ಮಾಡಬೇಕು.
ಮೊದ್ಲ ಚಾಲು ಮಾಡ ಮೊದ್ಲ ಚೆಕ್ ಮಾಡಿ ಗಾಡಿ ಚಾಲು ಮಾಡ್ಬೇಕು. ಚಾಲು ಮಾಡಿದ ತಕ್ಷಣ ಮೊದ್ಲ ನಾವು ಬಂದ ಇದೇ ಕೆಲಸ ಇಟ್ಟು.
ಯಾವ್ದಿದ್ದ?
ಇದು ಲಿವರ್, ಮುಂದಿನ ಲಿವರ್, ಮುಂದಿನ ಬಕೆಟಿನ ಲಿವರ.
ಅಲ್ಲಿ ಲಿವರ್ ಇದೆ. ಓಕೆ,
ಇದು ಈ ಕಡೆ ಮಾಡಿದ್ರೆ ಮ್ಯಾಗ್ ಬರ್ತೈತ್ರಿ.
ಎಲ್ಲೆಲ್ಲಿ ಬರ್ತಾ ಇದೆ.
ಹಾ, ಈ ಕಡೆ ಮಾಡಿದ್ರೆ ಮ್ಯಾಗ್ ಬರ್ತೈತಿ.
ಓಕೆ,
ಈ ಸೈಡ್ ಮಾಡಿದ್ರೆ ಆನ್ ಲೋಡಿಂಗ್ ಆಗ್ತೈತಿ. ಆನ್ ಲೋಡಿಂಗ್
ಅನ್ಲೋಡಿಂಗ್ ಆಗ್ತಾ ಇರತ್ತೆ,
ಆಗ್ತಾ ಇರುತ್ತೆ, ಖಾಲಿ ಆಗತ್ತೆ.
ಖಾಲಿ ಆಗತ್ತೆ.
ಈ ಕಡೆ ಮಾಡಿದ್ರೆ ಲೋಡಿಂಗ್ ಆಗ್ತೈತಿ,
ಓಕೆ, ಮೇಲ್ಗಡೆ ಮಾಡಿದ್ರೆ ಓಕೆ ಲೋಡಿಂಗ್ ಆಗತ್ತೆ.
ಲೋಡಿಂಗ್. ಹಾ, ಆ ಕಡೆ ತೋರಿಸ್. ಕೆಳಗಡೆ ಮಾಡಿದ್ರೆ, ಮುಂದ್ ಮಾಡಿದ್ರೆ ಕೆಳಗೆ ಹೋಗ್ತೈತಿ.
ಓಕೆ,
ಹಾ, ಇದ ಗೇರ್, ಕೈಯಲ್ಲಿ ಗೇರ್ ಇದ.
ಕೈಯಲ್ಲಿ ಗೇರಾ? ಓಕೆ
ಇದಕ್ಕೆ ಮುಂದ್ ಮಾಡಿದ್ರೆ ಮುಂದ್ ಹೋಗ್ತೈತಿ, ಹಿಂದ್ ಮಾಡಿದ್ರೆ ಹಿಂದ್ ಕಡೆ ಹೋಗ್ತೈತಿ, ರಿವರ್ಸ್. ಹಿಂಗ್ ಮಾಡಿದ್ರೆ ಮುಂದ್ ಹೋಗ್ತೈತಿ.
ಓಕೆ
ಇದಕ್ಕೆ ಕ್ಲಚ್ ಇಲ್ಲಿ ಕೊಟ್ಟಿದ್ದಿರ್ತೈತಿ. ಈ ಗೇರಿಗ ಕ್ಲಚ್ ಬಟನ್ ಐತಿ ಇಲ್ಲಿ.
ಓಕೆ, ಬಟನ್ ಐತಾ ಆ ಕಡೆ?
ಹಾ, ಬಟನ್ ಐತ್ರಿ ಇಲ್ಲಿ ಸರ್, ತೋರಿಸ್ತೇನ್ರಿ ಸರ್. ಈ ಕಡೆ ಈ ಸೈಡ್ ಒಂದ್ ಬಟನ್ ಐತ್ರಿ ಸರ್, ಬಟನ್ ಐತಿ.
ಆ ಸೈಡ್ ಬಟನ್ ಇದೆ.
ಇದು ಕ್ಲಚ್ ಮತ್ತು ಇದು ಹ್ಯಾಂಡ್ ಬ್ರೇಕ್ ಸರ್, ಹ್ಯಾಂಡ್ ಬ್ರೇಕ್.
ಓಕೆ ಓಕೆ, ಅದು ಹ್ಯಾಂಡ್ ಬ್ರೇಕಾ?
ಗಾಡಿ ನಿಲ್ಸಿದ ಮೇಲೆ ಯೂಸ್ ಮಾಡಾಕ್ತೈತಿ.
ಹಾ, ಓಕೆ, ಇದು ಯಾವ್ದೆಲ್ಲ ಪೆಡಲ್ ಇದೆ ಇದಕ್ಕೆ?
ಇದ ಸಿಂಗಲ್ ಬ್ರೇಕ್, ಇದು ಡಬಲ್ ಬ್ರೇಕ್ ಇರ್ತೈತೆ.
ಓಕೆ
ನಮ್ಗೆ ಈ ಕಡೆ ತಿರ್ಸುವಾಗ ಸ್ವಲ್ಪ ಅರ್ಜೆಂಟ್ ತಿರ್ಸ್ಬೇಕಂದ್ರ ಅಷ್ಟು ಜಾಗ ಒಳಗ ಇದು ಸಿಂಗಲ್ ಬ್ರೇಕ್ ಅಂತ ಐತಿ, ಅದ್ರೊಳಗ ತಿರ್ಸ್ಬೇಕು.
ಓಕೆ, ಅದರಲ್ಲಿ ಒಂದ್ ಕಡೆ ಎರಡು ಫೋಲ್ಡ್ ಮಾಡಿ.
ಇಲ್ಲ ಇಲ್ಲ, ಒಂದೇ. ಈ ಕಡೆ ಅಂದ್ರೆ ಈ ಮಾಡ್ಬೇಕು, ಈ ಕಡೆ ಅಂದ್ರೆ ಈ ಮಾಡ್ಬೇಕು.
Okay, double brake.
Double brake ಒಂದೇ ಕಡೆ ನಿಲ್ಸ್ಬೇಕಂದ್ರ ಡಬಲ್ ಬ್ರೇಕ್ ಹೊಡಿಬೇಕು.
ಓಕೆ, ಅದಕ್ಕೆ ಲಾಕ್ ಹಾಕಿ ಓಡಿಸೋದು ಬರುತ್ತಲ್ಲ,
ಹಾ, ಓಡ್ಸೋಕ್ ಬರುತ್ತೆ, ಅದಕ್ಕೇನ್ ಪ್ರಾಬ್ಲಮ್ ಇಲ್ಲ. ಇದು ರೇಸು, ಇದು ರೇಸ್,
ಯಾವ್ದು ರೇಸು? ಯಾವ್ದು accelerator?
Accelerator race.
Okay, fuel tank
ಹಾ, tank 10,500, 10,500 diesel ಬರ್ತೈತಿ.
10.5 ಅಂದ್ರೆ ಎಷ್ಟು ಲೀಟರ್ ಬರುತ್ತೆ ಕೆಪಾಸಿಟಿ?
10,500 ಅಂದ್ರ 80 ಲೀಟ್ರ್.
80 ಲೀಟರ್ ಕೆಪಾಸಿಟಿ.
ಹಾ, ಕೆಪಾಸಿಟಿ.
ಅಂದ್ರೆ ಎಷ್ಟು ಅವರ್ ಕೆಲಸ ಮಾಡ್ಬೋದು ಅದರಲ್ಲಿ?
ಅದರೊಳಗ 30
30 ಅವರ್ ಅಷ್ಟೇ.
30 ಅವರ್ಸ್ ಅಷ್ಟೇ.
ಒಂದ್ ಎರಡು ದಿನಕ್ಕೆ ಖಾಲಿ ಆಗತ್ತೆ.
ಹಾ, 2 ದಿನಕ್ಕೆ ಖಾಲಿ ಆಗತ್ತೆ ಅದು, ಖಾಲಿ ಆಗತ್ತೆ.
2 ದಿನಕ್ಕೆ ಖಾಲಿ ಆಗತ್ತೆ. ಓಕೆ, ಆಯಿಲ್ ಎಷ್ಟು ಲೀಟರ್ ಬರುತ್ತೆ ಇದಕ್ಕೆ?
ಆಯಿಲ್, ಇಂಜನ್ ಆಯಿಲು 15 ಲೀಟ್ರ್.
15 ಲೀಟರ್. ಇದಕ್ಕೆ ಮತ್ತೆ ಇಂಜಿನ್ ಆಯಿಲ್ ಬೇರೆ, ಹೈಡ್ರಾಲಿಕ್ ಆಯಿಲ್ ಬೇರೆ,
ಬೇರೆ ಬೇರೆ ಇರ್ತೈತಿ. ಅದನ್ನ ಸರ್ ನಾವು ಆದಷ್ಟು ನಾವು ಇದು ಇಲ್ಲ, ಒಟ್ಟ ಇದು ಗೊತ್ತಿದ್ದು ಅಷ್ಟೇ ಹೇಳತ್ತೀವಿ ಸರ್.
ಚೆಕ್ ಮಾಡಂಗಿಲ್ಲ.
ಹಾಂ,
ಓಕೆ, ಇದಕ್ಕೆ ಮೇಂಟೆನೆನ್ಸ್ ಅಲ್ಲಿ ಏನ್ ಬರುತ್ತೆ ಬಂದ್ರ?
ಮೇಂಟೆನೆನ್ಸ್ ಅಂದ್ರೆ ಆಯಿಲ್ ಬಂದ ತಕ್ಷಣ ನೋಡಬೇಕು, ಮತ್ತು filter, diesel filter, oil filter ಬಂದ ತಕ್ಷಣ ನೋಡ್ಬೇಕು.
okay,
ಇದೆ, ಬೇರೆ ಏನಿಲ್ಲ ಇಲ್ಲ.
ಬೇರೇನಿಲ್ಲ. ಸರ್ವಿಸ್ ಎಲ್ಲ ಎಷ್ಟು ಅವರಿಗೆ ಮಾಡ್ತೀರಾ?
ಸರ್ವಿಸಿಂಗ್ 500 ಅವರ್ಸ್ ಆಗ್ಬೇಕು ಸರ್.
ಹಾ, ಸರ್ವಿಸ್ 500 ಅವರ್ಸಿಗೆ ಕಂಪಲ್ಸರಿ ಮಾಡ್ಲೇಬೇಕು.
ಹೌದು, ಕಂಪಲ್ಸರಿ ಮಾಡ್ಲೇಬೇಕು ಸರ್.
ಓಕೆ
ಗಾಡಿ ನೀಟಾಗಿ ಇರ್ಬೇಕಂದ್ರೆ ಕಂಪಲ್ಸರಿ 500 ಅವರ್ಸ್ ಆಗ್ಬೇಕು ಸರ್.
ಓಕೆ, ಏನೆಲ್ಲ ಮೇಂಟೆನೆನ್ಸ್ ಬರುತ್ತೆ ಅದ್ ಮಾಡ್ಬೇಕಾದ್ರೆ? ಅಂದ್ರೆ ಖರ್ಚು ಎಷ್ಟು ಬರುತ್ತೆ
ಎಲ್ಲ ಆಯಿಲ್ ಖರ್ಚು ಅದೆಲ್ಲ ನಮಗೆ ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಗೊತ್ತಿಲ್ಲ. ಅಂದ್ರೆ ಶೋರೂಮ್ ಅಲ್ಲಿ ಮಾಡ್ತಾರಾ?
ಶೋರೂಮ್ ಒಳಗೆ ಮಾಡ್ತಾರೆ.
ಎಲ್ಲಿ ಇದೆ?
ಇದು ಹಲ್ಯಾಳ ಶೋರೂಮ್, ಹಲ್ಯಾಳ ನಮ್ಮ ಏರಿಯಾ ಒಳಗೆ ಹಲ್ಯಾಳ ಶೋರೂಮ್, ಹಲ್ಯಾಳ ಶೋರೂಮ್.
ಹಳಿಯಾಳ. ಹಾ, ಅಲ್ಲಿ ನಿಮ್ ಧಾರವಾಡನಾ?
ನಮ್ಮೂರು ದಾಂಡೇಲಿ.
ದಾಂಡೇಲಿ.
ದಾಂಡೇಲಿ ಒಳಗ ಲೋಕಲ್ ಮೈನಾಳ್ ಅಂತ.
ಓಕೆ, ಇಲ್ಲಿ ಮೀಟರ್ ಎಲ್ಲ ಕೊಟ್ಟಿದಾರಲ್ಲ, ಏನಕ್ಕೆ ಯೂಸ್ ಆಗತ್ತೆ?
ಇದೆಲ್ಲ ಹವರ್ಸ್ ಸರ್, Hours, side hours.
ಎಲ್ಲ ಅವರ್ಸ್.
ಇದು ನಮ್ಮ ಡೈರೆಕ್ಟ್ ಅವರ್ಸ್ ಇದೆ. ಅವರ್ಸ್ ಅಂದ್ರೆ ಮೈನಸ್ ಮಾಡೋದ್ ಬೇಕಾಗ್ತೈತ್ರಿ ಸರ್.
ಓಕೆ,
ಸಂಜೆಗ ನಾವು ಕೆಲಸ ಮಾಡಿದ್ರೆ ಬೆಳಗ್ಗೆ ನಾವು ಬರೋದು ಮತ್ತು ಸಂಜೆಗೆ ಅದೆಲ್ಲ ಮೈನಸ್ ಮಾಡಬೇಕಾಗ್ತೈತಿ.
ಎಲ್ಲ ಮೈನಸ್ ಮಾಡ್ಬೇಕಾಗತ್ತೆ.
ಮೈನಸ್ ಮಾಡಿದ್ರೆ ಅದು ಎಷ್ಟು ತಾಸು ಆಗೈತಿ ಅಂತ ತೋರಿಸ್ತೈತಿ.
ಓಕೆ, ಇದಕ್ಕೆ ಯಾವ ರೀತಿ ನೀವು ಇದಕ್ಕೆ ಕ್ಯಾಲ್ಕುಲೇಷನ್ ಮಾಡ್ತೀರಾ? ಅಂದ್ರೆ ರೇಟ್ ಎಲ್ಲ?
ರೇಟ್ ಒಂದ್ ತಾಸಿಗೆ 1,000 ತಗೋತೀವಿ ಸರ್.
ಹಾ ಹಾ, ಒಂದ್ ತಾಸಿಗೆ ನಿಮ್ ಕಡೆ ಒಂದ್ ತಾಸಿಗೆ 1,000 ನಡೆಯುತ್ತೆ.
1,000, 1,000.
ಇವಾಗ ರನ್ನಿಂಗ್ ಟೈಮಿಂಗು ತಗೊಂತೀರಾ?
ರನ್ನಿಂಗ್ ಇಲ್ಲ ಸರ್, ರನ್ನಿಂಗ್ ಇಲ್ಲ. ಅವ್ರ ಕಡೆ ನಾವು ಹೋದ ತಕ್ಷಣ ಎಲ್ಲ ಮಾಡೋದು.
ಎಲ್ಲ ಮಾತಾಡ್ಕೋತೀರಾ?
ಹೌದೌದು.
ಹಾ
ಅಂದ್ರೆ ಅವ್ರಿಗೆ ಗೊತ್ತೈತಿ ಸರ್ ಅಷ್ಟೈತಿ ಅಂತ.
ಹಾ, ರನ್ನಿಂಗ್ ಎಲ್ಲ ಸೇರಿನೇ ಬಂತ ಅದ್ರಲ್ಲಿ?
ಇಲ್ಲ ಇಲ್ಲ, ರನ್ನಿಂಗ್ ಇಲ್ಲ.
ಹಾ
ಅವ್ರ ಕಡೆ ನಾವು ಕೆಲಸ ಚಾಲು ಮಾಡ್ತೀವಲ್ಲ, ಅವಾಗ ಅವ್ರು ಚಾಲು ಮಾಡ್ತೀವಿ.
ಹಾ, ಎಷ್ಟು ಕಿಲೋಮೀಟರ್ ಲಾಂಗ್ ಅಲ್ಲಿ ಹೋಗಿ ಕೆಲಸ ಮಾಡಿ ಬರ್ತೀರಾ?
ಲಾಂಗ್ ಅಂದ್ರೆ ಸರ ಎಲ್ಲೂ ಲಾಂಗ್ ಅಂದ್ರೆ ಫುಲ್ ಲಾಂಗ್ ಇದ್ರೆ ಸರ ಅದು ಕೆಲಸ ಹೆಂಗಿರ್ತೈತಿ ಹಂಗೆ ಸರ್ ಅದು.
ಹಾ
ಕೆಲಸ ಜಾಸ್ತಿ ಇದ್ರೆ ನಾವು ಲಾಂಗ್ ಹೋಗ್ತೇವೆ ಸರ್, ಕಡಿಮೆ ಇದ್ರೆ ಹೋಗಂಗಿಲ್ಲ.
ಹಾ, ಕಡಿಮೆ ಇದ್ರೆ ಹೋಗಂಗಿಲ್ಲ.
ನಮ್ಗೆ ಡೀಸೆಲ್ ಖರ್ಚು ಕೊಡ್ತಾನಂದ್ರ ಹೋಗ್ತೇವೆ ಸರ್.
ಓಕೆ,
ನಾವು ಸರ್ ಕುಂದಾಪುರ ಕುಂದಾಪುರ ಆ ಕಡೆ ಮಟ್ಟ ಹೋಗಿದ್ವಿ ಸರ್, ದಾಂಡೇಲಿಂದ ಸರ್.
ಕುಂದಾಪುರ. ಎಲ್ಲಿಂದ? ದಾಂಡೇಲಿಯಿಂದ.
ಅದು ಕಂಪ್ನಿ ಒಳಗೆ ಹೋಗಿದ್ದು ಸರ್. ಅದು ಕಂಪ್ನಿ ಒಳಗೆ ಲೋಕಲ್ ಕೆಲಸ ಅಂದ್ರೆ ಒಂದು 50 ಕಿಲೋಮೀಟ್ರ್ ಹೋಗಿದ್ವಿ ಸರ್.
50 ಕಿಲೋಮೀಟರ್, ಅದಕ್ಕಿಂತ ಜಾಸ್ತಿ ಆಗ್ಲಿಕ್ಕಿಲ್ಲ.
50 ಕಿಲೋಮೀಟ್ರ್. ಇಲ್ಲ ಇಲ್ಲ ಸರ್,
ಒಂದ್ ದಿನಕ್ಕೆ 50 ಕಿಲೋಮೀಟರ್ ಓಡಿಸ್ಬೋದಾ?
ಓಡಿಸ್ಬೋದು, ಅದಕ್ಕಿಂತ ಜಾಸ್ತಿ ಆಗ್ತದೆ.
ಓಡಿಸ್ಬೋದು, ಜಾಸ್ತಿ ಓಡಿಸ್ಬೋದು. ನಿಮ್ಗೆ ಟಯರ್ಡ್ ಆಗಲ್ವಾ? ಸುಸ್ತಾಗಲ್ವಾ?
ಸುಸ್ತು ಆಗ್ತೈತ್ರಿ ಸರ್.
ಹಾ, ಇದಕ್ಕೆ ಸಸ್ಪೆನ್ಷನ್ ಇಲ್ಲ ಅಲ್ವಾ?
ಆದ್ರೆ ಏನು ಇದು ಫ್ಯಾನ್ ಕೊಟ್ಟಿದ್ದಿರ್ತೈತಿ ಸರ್.
ಅಂದ್ರೆ ಅಂದ್ರೆ ಎತ್ತಿ ಎತ್ತಿ ಹೊಡೆಯತ್ತೆ ಅಂತ. ಇದು ಎಷ್ಟು ಲಕ್ಷ ಆಗುತ್ತೆ ಈ ತರ JCBಗೆ?
JCBಗೆ 40 ಲಕ್ಷ, 40 ಲಕ್ಷ,
ಈ ತರ JCBಗೆ? ಓಕೆ, ಡೈಲಿ ಎಷ್ಟು ಅರ್ನ್ ಮಾಡ್ಬೋದು ಇದ್ರಲ್ಲಿ? ಎಷ್ಟು ದುಡಿಬೋದು
12,000 ಡೈಲಿ.
ಡೈಲಿ?
ಕೆಲಸ ಇದ್ರೆ 12,000, 12,000 ಆಗ್ತೈತಿ. 12 ತಾಸು ಸೀಸನ್ ಒಳಗೆ 12 ತಾಸು ಹೊಡಿತೀವಿ ನಾವು.
ಓಕೆ, ಸೀಸನ್ ಇರುತ್ತಾ? ಸೀಸನ್ ಇರುತ್ತೆ. ಯಾವ ಟೈಮಲ್ಲಿ?
ಈಗ ಯಾವ ಟೈಮ್ ಅಂದ್ರೆ ದೀಪಾವಳಿ ಆದ್ಮೇಲೆ,
ಬೇಸಿಗೆ ಟೈಮಲ್ಲಿ.
ಮೇ ಸೀಸನ್.
ಮಳೆ ಕಡಿಮೆ ಆದ್ಮೇಲೆ ಸೀಸನ್. ಇವಾಗ ಅನ್ ಸೀಸನ್ ಅಲ್ಲಿ
ಈಗಿಲ್ಲ ಕೆಲಸ, ಈಗ ಕಂಪ್ನಿ ಒಳಗೆ ಅಷ್ಟೇ.
ಕಂಪ್ನಿ ಒಳಗೆ ನೀವು ಅಟ್ಯಾಚ್ ಮಾಡಿದಿರ ಗಾಡಿ?
ಹಾಂ, ನಾವು ಮಂತ್ಲಿ ಹಚ್ಚಿದ್ದು.
ಮಂತ್ಲಿ ಎಷ್ಟು ಕೊಡ್ತಾರ?
ಮಂತ್ಲಿ 1 ಲಕ್ಷ ಕೊಡ್ತಾರೆ.
ಮಂತ್ಲಿ 1 ಲಕ್ಷ.
ಹಾಂ, ಡೀಸೆಲ್ ಅವ್ರದ್ದು.
ಡೀಸೆಲ್ ಅವ್ರದ್ದೇನಾ? ಎಷ್ಟು ಕಿಲೋಮೀಟರ್ ರನ್ ಆಗುತ್ತೆ?
ಅವ್ರು ಹೇಳ್ತಾರ, ಅಲ್ಲಿ ಹೋಗ್ಬೇಕಾಗ್ತೈತಿ.
ಎಲ್ಲಿ ಹೇಳ್ತಾರ ಅಲ್ಲಿಗೆ ಹೋಗ್ಬೇಕು.
ಹಾಂ,
ನೀವು ಯಾವ ಥರ ಸ್ಯಾಲ್ರಿ ತಗೊಳ್ತೀರಾ ಮಂತ್ಲಿ?
ನಮಗೆ 20,000 ಕೊಡ್ತಾರೆ.
20,000. ನಿಮ್ಮ ಕಡೆ ಅಷ್ಟೇ ನಡೆಯೋದಾ?
ಹಾಂ, ನಡೆಯೋದು ಅಷ್ಟೇ.
ಓಕೆ, ಅದಕ್ಕಿಂತ ಜಾಸ್ತಿ ಆಗ್ಲಿಕ್ಕಿಲ್ಲ.
ಇಲ್ಲ ಇಲ್ಲ, ಜಾಸ್ತಿ ಇಲ್ಲ.
ಓಕೆ, ಇವಾಗ ಎಕ್ಸ್ಟ್ರಾ ಡ್ಯೂಟಿ ಮಾಡಿದ್ರೆ ಎಕ್ಸ್ಟ್ರಾ ಸ್ಯಾಲ್ರಿ ತಗೋತೀರಾ?
ಕೆಲಸ ಮಾಡಲಿ ಇಲ್ಲಿ, ಒಟ್ಟು ಸ್ಯಾಲ್ರಿ ಚಾಲೂನೇ, ತಿಂಗಳಿಗೆ ಪೇಮೆಂಟ್ ಕೊಡ್ತಾರೆ.
ಹಾಗೇನಿಲ್ಲ. ಓಕೆ, ಇದೇ ಕಂಪ್ನಿಯಲ್ಲಿದ್ದು ಎಷ್ಟು ವರ್ಷ ಆಯಿತು?
ನಾವಿದ್ದು ಕಂಪ್ನಿ ಒಳಗಿದ್ದು 3 ವರ್ಷ ಆಗೈತ್ರಿ.
3 ವರ್ಷ.
ಹಾಂ, ಈಗ ಲೋಕಲ್ ಗಾಡಿ ಓಡ್ಸತ್ತೀವಿ ನಾವು.
ಇದು ಬೇರೆ.
ಲೋಕಲ್ ಗಾಡಿ ಕಂಪ್ನಿ ಒಳಗೆ ಹಚ್ಚಿದ್ದೀವಿ. ಹೌದಾ?
ಓಕೆ, ಹೊಸದಾಗಿ ಬರೋರಿಗೆ ಏನಂತೀರಾ ಈ JCB ಫೀಲ್ಡಿಗೆ?
ಕಲಿಯಾಕ್ರಿ ಸರ, ಕಲಿಯಾಕ್ರಿ. ಅವ್ರಿಗೆ ಇಷ್ಟ ಇದ್ರೆ ಅವ್ರ ಬಂದ ತಕ್ಷಣ ಕಲಿಬೋದು ರೀ.
ಸ್ವಲ್ಪ ಜನ ಹೇಳ್ತಾರಲ್ಲ, ಈ ಧೂಳಲ್ಲಿ ಕೆಲಸ ಮಾಡಬೇಕು, ಆ ಥರ ಹೇಳ್ತಾರಲ್ವಾ ತುಂಬ ಕಷ್ಟ ಇದೆ ಅಂತ.
ಕಷ್ಟ ಇದ್ರೆ ಅವ್ರ ಮನಸ್ಸೊಳಗೆ ಇರ್ಬೇಕ್ರಿ ಸರ್. ನಾ ಇದೊಂದು ಗಾಡಿ ಕಲಿಬೇಕ, ಇದೊಂದು ನಾ ಕಲಿಬೇಕ, ಅವ್ನ ಮನಸ್ಸೊಳಗಿದ್ರ ಎಷ್ಟು ಧೂಳು ಇರ್ಲಿ ಏನು ಇರ್ಲಿ ಅವ್ನು ಕಲಿತಾರ್ರಿ ಸರ್, ಕಲಿತಾರೆ ಸರ್.
ಹಾಂ, ನಿಮ್ಗೆ ಇದರಲ್ಲಿ ಪ್ರಾಬ್ಲಮ್ ಅಂತ ಬಂದ್ರೆ ಏನು ಬರುತ್ತೆ?
ಪ್ರಾಬ್ಲಮ್ ಫುಲ್ ಹೀಟ್ ಆಗತ್ತೈತಿ.
ಅಂದರೆ ಎಷ್ಟು ಅವರ್ ಕೆಲಸ ಮಾಡಿದ್ಮೇಲೆ
ಅದ್ರ ವರ್ಕ್ ಏನಿಲ್ಲ, ಒಂದು 4 ತಾಸು 5 ತಾಸು ಆದ್ಮೇಲೆ ಫುಲ್ ಹೀಟ್ ಆಗುತ್ತೆ.
ಸಡನ್ ಹೀಟ್ ಆಗಿಬಿಡತ್ತೆ, ಕ್ಯಾಬಿನ್ ಪೂರ್ತಿ ಹೀಟ್.
ಹೀಟ್ ಆಗಿ ಪೂರ್ತಿ ಹೀಟ್.
ಆದ್ರೂ ಸಹ ಕೆಲಸ ಮಾಡ್ತೀರಾ?
ಆದ್ರೂ ನಾವು ಕೆಲಸ ಮಾಡ್ತೀವಿ
ಓಕೆ, ಟೈರ್ಡ್ ಅನ್ಸಲ್ವಾ?
ಅನಿಸ್ತೈತ್ರಿ. ಆದ್ರೆ ಏನ್ ಮಾಡಕ್ ಬರಂಗಿಲ್ಲ ಸರ್. ಇದನ್ನ ಕಂಪ್ನಿ ಫ್ಯಾನ್ ಕೊಡ್ತಾರೆ, ಫ್ಯಾನ್ ಬರುತ್ತೆ ಇದಕ್ಕೆ ಸರ್.
ಕಂಪ್ನಿನೇ ಫ್ಯಾನ್ ಬರುತ್ತೆ, ಅದು ಚೆನ್ನಾಗಿ ಗಾಳಿ ಬೀಸುತ್ತಾ?
ಅದ ಹಾ ಬಿಸ್ತೈತ್ರಿ ಸರ್.
ಇದು ಏನಕ್ಕೆ ಯೂಸ್ ಆಗತ್ತೆ ಇದು?
ಇದ ಹೊಲ ಕಡೆ ಇದ್ರ ಅಷ್ಟು ಸರ್.
ಓಕೆ
ಹೊಲಕ್ಕಿದ್ರ ಇದ ಮೇನ್ ಹವೆಗ ನಡೆಯಂಗಿಲ್ರಿ ಸರ್ ಇದು.
ಓಕೆ, ಇದಕ್ಕೆ ಹಾರ್ನ್ ಅಲ್ಲಿ ಯಾವ ತರ ಕೊಟ್ಟಿದ್ದಾರೆ?
ಹಾ, ಹಾರನ್ ಇಲ್ಲಿ ಕೊಟ್ಟಿದ್ದಾರೆ ಸರ್.
ಹಾರ್ನ್ ಅಲ್ಲಿ ಕೊಟ್ಟಿದ್ದಾರೆ
ಹಾ, ಮತ್ತೆ ಹಿಂದ್ ಕಡೆ ಲೋಡಿಂಗ್ ಆದ್ಮೇಲೆ ಹೊರ ನೋಡಿದ್ರೆ ಇಲ್ಲಿ ಕೊಟ್ಟಾರ ಸರ್.
ಅಂದ್ರೆ ರಿವರ್ಸ್ ಹಾರ್ನ್ ತರನಾ?
ರಿವ್ಸ್ ಅಲ್ರಿ ಸರ್. ಈಗ ನಾವು ಲೋಡ್ ಆದ್ಮೇಲೆ ಡ್ರೈವರ್, ಟ್ರ್ಯಾಕ್ಟರ್ ಡ್ರೈವರ್ ಅವ್ರ ಆ ಕಡೆ ನೋಡ್ತಾ ಇರ್ತಾರೆ.
ಹಾ,
ಅವಾಗ ನಾವು ಹೋಗಂತ ಹೊರ ನೋಡಿತಾರಲ್ರಿ ಸರ್.
ಓಕೆ, ಆ ತರ ಅಂದ್ರೆ ಸ್ವಲ್ಪ ಚಿಕ್ಕದಾಗಿ.
ಇಲ್ಲಿ ಇರ್ತದೆ ಆ ತರ ಚಿಕ್ಕದಾಗಿ ಸರ್.
ಓಕೆ, ಈ JCB ಕಲ್ತ ಮೇಲೆ ಬೇರೆ ಯಾವ್ದೆಲ್ಲ JCB ಓಡಿಸ್ಬೋದು?
ಬೇರೆ ಬೇರೆ KC cat ಓಡಿಸ್ಬೋದು, ಟಾಟಾ ಅದೇ ಅದಕ್ಕೆ ಸರ್.
KC, ಹಾ, ಟಾಟಾ, ಹಾ, ಎಲ್ಲ ಓಡಿಸ್ಬೋದು. ಅಂದ್ರೆ ಫೋರ್ ವೀಲ್ ಅಷ್ಟೇ ಓಡಿಸ್ಬೋದು
ಫೋರ್ ವೀಲ್ ಅಂದ್ರೆ ಫೋರ್ ವೀಲ್ ಇರ್ತೈತ್ರಿ ಸರ್.
ಅಲ್ಲ? ಚೈನು ಬರುತ್ತಲ್ಲ, ಚೈನ್ ಓಡ್ಸೋಕ್ ಆಗೋದಿಲ್ಲ, ಅದು ಮತ್ತೆ ಬೇರೆ ಸ್ಕಿಲ್.
ಚೈನ್ ಇಲ್ಲ ಸರ್, ಓಡ್ಸಕ್ ಬರಂಗಿಲ್ಲ. ಬೇರೆ ಎಲ್ಲ ಇರ್ತೈತ್ರಿ ಅದ, ಬೇರೆ ಲಿವರ್ ಎಲ್ಲ ಅದ ಬೇರೆನೇ ಇರ್ತೈತ್ರಿ ಸರ್.
ಓಕೆ, ಇದರಲ್ಲಿ ಮೈಲೇಜ್ ಎಲ್ಲ ಎಷ್ಟು ಬರುತ್ತೆ
ಎವರೇಜ್ ಒಂದ್ ತಾಸಿಗೆ 4-5 ಲೀಟರ್ ಬರ್ತೈತ್ರಿ.
ಒಂದ್ ತಾಸಿಗೆ?
ಹೌದು.
ಓಕೆ, ಅಂದ್ರೆ ನಿಮ್ಮ ಕಂಪನಿಯಿಂದ ಕೇಳ್ತಾರ ಎಷ್ಟು ಕೊಡ್ಬೇಕಂತ?
ಕಂಪ್ನಿಯಿಂದ ನಮ್ಗೆ ಕೇಳಂಗಿಲ್ರಿ ಸರ್. ಏನು ಕೇಳ ಏನ್ ನಮ್ದು ಖಾಲಿ ಆದ್ಮೇಲೆ ನಾವು ಹೇಳಿದ್ರೆ ಆಯ್ತು, ಅವ್ರಿಗೆ ರೀಡಿಂಗ್ ಕೊಡ್ಬೇಕಾಗ್ತೈತ್ರಿ ಸರ್.
ಕೇಳಂಗಿಲ್ಲ. ಓಕೆ, ಎಷ್ಟು ಅವರ್ ಡ್ಯೂಟಿ ಆಗಿದೆ ಅಂತ.
ಎಷ್ಟು ವರ್ಕ್ ಆಗೈತೆ ಅಂತ ಅವ್ರಿಗೆ ಸಂಜೆ ಮುಂದೆ ಎಲ್ಲ ರೀಡಿಂಗ್ ಬರ್ಬೇಕಾಗ್ತೈತ್ರಿ ಸರ್.
ಓಕೆ, ಹಾಗೆ ಅಂದ್ರೆ ಇಷ್ಟು ಮೈಲೇಜ್ ಬರ್ಬೇಕಂತ ಆ ಥರ ಏನಿಲ್ಲ.
ಹೌದು, ಆ ಥರ ಏನಿಲ್ಲ ಸರ್.
ಲೈಸೆನ್ಸ್ ಎಲ್ಲ ಯಾವ ಥರ ಬೇಕಾಗತ್ತೆ ಇದು ಓಡಿಸ್ಲಿಕ್ಕೆ?
ಲೈಸೆನ್ JCB separate ಅಂತ ಬರ್ತೈತ್ರಿ ಸರ್.
JCBಗೆ separate.
Separate JCB ಅಂತ ಒಂದು ಸಪ್ರೇಟ್ ಹೆವಿ ಲೈಸೆನ್ ಬರ್ತೈತಿ.
okay ಓಕೆ ಓಕೆ, ಅದು ಮಾಡಿಸ್ಲಿಕ್ಕೆ ಏನೆಲ್ಲ ಬೇಕಾಗುತ್ತೆ ಡಾಕ್ಯುಮೆಂಟ್?
LSC bond ಇಲ್ಲ ಅಂದ್ರ ನಮ್ಮ 10th ಇದು ಸರ್ಟಿಫಿಕೇಟ್
ಸರ್ಟಿಫಿಕೇಟ್. ಓಕೆ, ಅದು ಬೇಕೇ ಕಂಪಲ್ಸರಿ.
ಕಂಪಲ್ಸರಿ ಬೇಕೇ ಬೇಕು.
ನೀವು ಯಾವುದು ಕೊಟ್ಟು ಮಾಡಿಸಿರೋದು?
ನಾವು ಮಾಡಿದ್ದು ಇದು certificate, 10th certificate ಅದು ಕೊಟ್ಟು ನಾವು ಮಾಡಿದ್ದು.
10th. Okay, ಅದು ಕೊಟ್ಟು. ಓಕೆ, ಅದು ಯಾವ ಥರ ಟ್ರೈನಿಂಗ್ ತಗೋತಾರೆ?
ಟ್ರೈನಿಂಗ್ JCB ಅಲ್ಲಿ ಓಡಿಸ್ ತೋರಿಸ್ಬೇಕ್ರಿ ಸರ್, ಆಲ್ಟೋ ಆಫೀಸ್.
ಎಲ್ಲಿ? RT ಆಫೀಸಲ್ಲಿ.
ಹಾಂ,
ಅಂದರೆ ಎಷ್ಟು ವರ್ಷ ಆಗಿರ್ಬೇಕು? 18+.
18+, 19 19 ವರ್ಷ.
ಹಾಂ, ಓಕೆ, ಅಂದರೆ ಕಾಣಿಸ್ಬೋದಾ ಕಾರ್ಡು? ಇವಾಗ ತಂದಿಲ್ವಾ?
ಇವಾಗ ತಂದಿಲ್ರಿ ಸರ್ ನಾವು.
ಓಕೆ, ಅಂದರೆ ಆ ಕಾರ್ಡು ಎಲ್ಲದಕ್ಕೂ ಯೂಸ್ ಆಗತ್ತೆ? ಈ JCBಗೆ ಅಷ್ಟು ಯೂಸ್ ಆಗತ್ತಾ?
ಅದು JCB ಒಂದೇ ಮಾಡಿದ್ ನಾವು, ಒಂದೇ JCB ಅಷ್ಟೇ ಇದಾಗ್ತೈತ್ರಿ ಸರ್, ಅಷ್ಟೇ.
JCBಗೆ ಅಷ್ಟೇ. ಚೈನಿಂಗ್ ಮತ್ತೆ ಬೇರೆ,
ಚೈನಿಗೆ ಬೇರೆ ಅದು, ಅದು ಬೇರೆ ಇದೆ ಬೇರೆ ಸರ್, ಬೇರೆ.
ಅದೇ ಬೇರೆ, ಇದೇ ಬೇರೆ. ಇದಕ್ಕೆ ಯಾವ್ದು ಕಂಪೇರ್ ಮಾಡ್ಬೋದು ಈ JCBಗೆ?
ಬೆಸ್ಟ್ ಅನ್ಸಿದ್ದು ಇದೆ ಸರ್ ನಮ್ಗಂದ್ರೆ, ಬೆಸ್ಟ್ ಅನ್ಸಿದ್ದು ಇದೆ.
ಇದೆ. ಓಕೆ, ಇದೆ.
3DX.
ಇದರಲ್ಲಿ ಪ್ರಾಬ್ಲಮ್ ಅಂತ ಏನು ಬರಲ್ವಾ ನಿಮ್ಗೆ?
ಏನಿಲ್ಲ ಸರ್,
ಓಡಿಸಿದ್ರಲ್ಲಿ ಯಾವುದೋ ಒಂದು ಪ್ರಾಬ್ಲಮ್ ಅಂತ ಬಂದೇ ಇಲ್ವಾ?
ಬಂದಿಲ್ಲ ಸರ್, ಇನ್ನೂ ತನಕ ಬಂದಿಲ್ಲ ಸರ್.
ಇನ್ನೂ ತನಕ ಬಂದೇ ಇಲ್ಲ?
4 ವರ್ಷ ಆಯ್ತು ಸರ್.
4 ವರ್ಷ ಡೈಲಿ ಡ್ಯೂಟಿ ಮಾಡೋದು, ಇಟ್ಟು ಬರೋದು,
ಹ್ಞೂ, ಅಷ್ಟೇ. ಇನ್ನೂ ಮಟ್ಟ ಏನೂ ಪ್ರಾಬ್ಲಮ್ ಬಂದಿಲ್ಲ ಸರ್, ಏನೂ ಇಲ್ಲ ಸರ್.
ಬಂದಿಲ್ಲ.
ನಾವು ಮೇಂಟೆನೆನ್ಸ್ ಕರೆಕ್ಟಾಗಿ ನೋಡ್ತಾ ಇರ್ತೀವಿ ಸರ್.
ಓಕೆ.
ಹಾಂ,
ಇವಾಗ ಬರ್ತಿರೋದು BS6.
BS6 ಅದ.
ಹಾಂ, ಅದಕ್ಕೆ ಅಲ್ಲಿ ಸ್ವಿಚ್ ಹಾಕಿದ್ರೆ ಟೀಟ್ ಅಂತ ಸೌಂಡ್ ಬರುತ್ತೆ.
ಹಾಂ, ಹೌದು ಹೌದು ಸರ್.
ಹಾಂ, ಅದಕ್ಕೆ ಇದಕ್ಕೆ ಎಲ್ಲ ಸೇಮ್ ಇದೆಯಾ?
ಅದು ಚೇಂಜ್ ಏನಿಲ್ಲ ಸರ್, ಅದೊಂದು ಸೆನ್ಸರ್ ಆಗ್ತೈತಿ, ಇದೊಂದು ಸೆನ್ಸರ್ ಇಲ್ಲ ಅದಕ್ಕೆ.
ಸ್ವಲ್ಪ ಚೇಂಜಸ್ ಇದೆಯಾ? ಹಾಂ, ಅದು ಓಡಿಸಿದ್ದೀರಾ?
ಅದು ಓಡಿಸಿದೀವಿ ನಾವು.
ಓಕೆ.
ಹಾಂ,
ಅದಕ್ಕೆ ಇದಕ್ಕೆ ಮತ್ತೆ ಏನೇನು ಚೇಂಜಸ್ ಇದೆ?
ಚೇಂಜ್ ಏನೂ ಇಲ್ಲ ಸರ್, ಅದಕ್ಕೆ ಇದು ಸೇಮ್ ಸರ್, ಎಲ್ಲ ಸೇಮ್.
ಎಲ್ಲ ಸೇಮ್? ಎಲ್ಲ ಸೇಮ್.
ಹಾಂ, ಅದಕ್ಕೆ ಏನಾದರೆ ರಿಪೇರಿ ಬಂದರೆ ನಮ್ಗೆ ಮಾಡೋಕೆ ಆಗಂಗಿಲ್ಲ ರೀ ಸರ್.
ಅದು ಶೋರೂಮ್ಗೆ ಹೋಗ್ಬೇಕು,
ಅದು ಶೋರೂಮ್ ಇಲ್ಲ ಅಂದ್ರೆ ಅವ್ರು ಬಂದ್ ಮಾಡ್ತಾರೆ.
ಶೋರೂಮ್ ಅವರೇ.
ಹಾಂ,
ಓಕೆ. ಇದಕ್ಕೆ ಗ್ರೀಸೆಲ್ಲ ಎಷ್ಟು ದಿನ ಕುಡಿತಿರ್ತೀರಾ?
ದಿವಸ ಹೊಡ್ಲೇಬೇಕು.
ಅಂದರೆ ಎಷ್ಟು ಅವರ್ ಡ್ಯೂಟಿ ಮಾಡಿದರೆ
ಅದು ಎಷ್ಟೋ ಆಗಲಿ ಒಟ್ಟು ಗ್ರೀಸ್ ಹೊಡ್ಲೇಬೇಕು.
ಡೈಲಿ ಹೊಡಿಬೇಕಾ?
ನಾವು ಡೈಲಿ ಕೆಲಸ ಬಂದಿಂದ್ರೆ ಹೊಡೆದ್ಬಾರ್ದು, ಕೆಲಸ ಚಾಲು ಇದ್ರೆ ಡೈಲಿ 1 ತಾಸಾಗಲಿ 2 ತಾಸಾಗಲಿ.
ಹಾಂ, ಇವಾಗ 1 ತಾಸು ಡ್ಯೂಟಿ ಮಾಡಿದ್ರು ಡೈಲಿ ಗ್ರೀಸ್ ಹೊಡೆಯೋದೆ.
ಹೌದು ಹೌದು ಹೌದು, ಅದು ಗೌರ್ಮೆಂಟ್ ಸರ್.
ಇಲ್ಲೇ ಇದೆಯಾ?
ಇಲ್ಲೇ ಇದೆ ಸರ್.
ಓಕೆ, ಇದೇ ಗನ್ನು.
ಹಾಂ ಸರ್,
ಎಷ್ಟು ಕೆಪಾಸಿಟಿ ಹಿಡಿಯುತ್ತೆ ಅದರಲ್ಲಿ ಗ್ರೀಸು? ಒಂದು
ಒಂದು 16-18 ಪಿನ್ನಿಗೆ ಆಗ್ತೈತ್ರಿ ಅದು.
16-18 ಪಿನ್ನು. ಮತ್ತೆ
ಹಾಂ, ಫುಲ್ ಅಂದ್ರೆ ಫುಲ್, ಅದ್ರ ಫುಲ್ ಹೊಡೆದಿದ್ರಿ ಸರ.
ಓಕೆ,
ಅಷ್ಟೇ ಇದ್ರೆ ಅಂದ್ರೆ ಒಂದು 2-3 ದಿನ ಬರ್ತೈತ್ರಿ.
2-3 ದಿನ ಒಂದ್ಸಾರಿ ಫುಲ್ ಮಾಡಿದರೆ.
ಹಾಂ ಹಾಂ ಸರ್.
ಯಾವ ಥರ ವರ್ಕ್ ಮಾಡೋದು ಅದೆಲ್ಲ?
ಯಾವ ಥರ ಅಂದ್ರೆ ಗಾಡಿ ಚಾಲೂ ಆದ್ಮೇಲೆ ನಾವು ಎಲ್ಲೂ ಹೋಗ್ಬೇಕಾಗ್ತೈತ್ರಿ ಎಲ್ಲ ಸೈಡ್.
ಓಕೆ,
ಬಂದ ತಕ್ಷಣ ಗಾಡಿ ಚಾಲೂ ಆದ್ಮೇಲೆ ಹಿಂಗೆಲ್ಲ ಮಾಡಿ ಹಿಂಗ್ ಮಾಡಿ
ಅಂದರೆ ಅದು ಫೋಲ್ಡ್ ಆಗ್ಲಿಕ್ಕೆ
ತೋರಿಸ್ತೇನೆ. ಇಲ್ಲಿ ಮಾಡಿದ್ರೆ ಮ್ಯಾಗ್ ಬರ್ತೈತ್ರಿ ಸರ್.
ಯಾವ್ದು ಎಲ್ಲಿ?
ಇಲ್ಲಿ ಸೈಡ್ ಇಲ್ಲಿ ಮಾಡಿದ್ರೆ ಮ್ಯಾಗ್ ಬರ್ತೈತ್ರಿ.
ಅಲ್ಲಿ ಸೈಡಾ? ಓಕೆ, ಅಲ್ಲಿ ಮೇಲ್ ಬರುತ್ತೆ.
ಈಗ ಬರುತ್ತೆ ಸರ್, ಈಗ ಬರುತ್ತೆ.
ಓಕೆ, ಹೀಗೆ ಬರುತ್ತಾ?
ಹಾ, ಆಮೇಲೆ ಇಲ್ಲಿ ಮಾಡಿದ ತಕ್ಷಣ ಈ ಕಡೆ ಹೋಗುತ್ತೆ ಸರ್.
ಹಾಂ, ಹೀಗೆ ಮೇಲ್ ಬರುತ್ತೆ.
ಈ ಕಡೆ ಮಾಡಿದ್ರೆ ಕೆಳಗೆ ಹೋಗ್ತೈತಿ.
ಓಕೆ
ಇಲ್ಲಿ ಮಾಡಿದ್ರೆ ಸರ ಈ ಕಡೆ ಹೋಗ್ತೈತ್ರಿ ಸರ್.
ಓಕೆ, ಅಂದ್ರೆ ಇಲ್ಲಿ ಕಾಣಿಸಿದಾರೆ ಅವ್ರು ಯಾವ್ಯಾವ ತರ ಅಂತ.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಪಾಯಿಂಟ್ ಕೊಟ್ಟಿದ್ದೈತ್ರಿ ಸರ್.
ಓಕೆ
ಈ ಕಡೆ ಮಾಡಿದ್ರೆ ಈ ತರ ಹೋಗ್ತೈತಿ, ಈ ಕಡೆ ಮಾಡಿದ್ರೆ ಈ ತರ ಹೋಗ್ತೈತ್ರಿ ಸರ್.
ಓಕೆ, ಇದೆಲ್ಲ ಕಲೀಲಿಕ್ಕೆ ಎಷ್ಟು ಮಂತ್ ಆಯ್ತು ನಿಮ್ಗೆ
ಆಮೇಲೆ ನಮ್ಗ 6 ತಿಂಗಳ 6 ತಿಂಗಳ.
ತಗೊಂಡಿದೆ?
ಆಮೇಲೆ ಇದ ಮೊದ್ಲ ನಮ್ಮ ಗುರುಗಳು ತೋರಿಸ್ಕೊಡ್ತಾರೆ ಸರ್.
Okay
ಇದ ಬೂಮ್ ಸರ.
okay
ಈಗ ಕೆಳಗ್ ಹೋಗಣ್ರಿ ಸರ್. ಇದ ಬೂಮ್,
ಓಕೆ,
ಇದು ಲಿಂಕ್ ಲಿಂಕ್ ಲಿಂಕ್.
link.
ಹಾ, ಇದು ಬೂಮ್.
ಓಕೆ,
ಅವಾಗ ನಮ್ಗ ನಿಪ್ಪಲ್ ಇದ ಗ್ರೀಸ್ ಹೊಡಿತೀರಲ್ರಿ, ಇದ ತೋರಿಸ್ಕೊಡ್ತಾರ.
ಅಲ್ಲಿ ಎಲ್ಲ ಕಡೆ ಎಲ್ಲೆಲ್ಲಿ ಪಾಯಿಂಟ್ ಇದೆ ಅಲ್ಲಿ ಗ್ರೀಸ್ ಹೊಡಿಬೇಕಂತ.
ಹಾ, ಅದು ಎಷ್ಟ್ ಇರ್ತಾವ ಅಂತ ಮೊದ್ಲ ಯಾರು ಬಂದ್ರು ಕೇಳ್ತಾರ. ಅದ ನಮ್ಗ ಮೊದ್ಲ ಗೊತ್ತಿರ್ಬೇಕು.
ಓಕೆ,
ಅದ 62 ಇರ್ತಾವ.
ಪೂರ್ತಿ ಗಾಡಿಗೆ?
ಹಾ, ಗಾಡಿಗೆ ಪೂರ್ತಿ 62 ಇರ್ತಾವ.
ಓಕೆ, ಎಲ್ಲ ಗಾಡಿಗೂ ಏನು ಹೊಸದಾಗಿ ಬರುತ್ತಾ?
ಇಲ್ಲ ಇಲ್ಲ ಇಲ್ಲ, ಎಲ್ಲ JCB 3DX ಅಷ್ಟೇ ಬರ್ತೈತಿ.
ಓಕೆ, ಟೈರ್ಲ ಎಷ್ಟು ವರ್ಷ ಬರುತ್ತೆ?
ಇದೊಂದು 6-5 ವರ್ಷ ಬರ್ತೈತಿ.
5-6 ವರ್ಷ.
ಹಾ, ಬಂದೇ ಬರುತ್ತೆ.
ಬಂದೇ ಬರುತ್ತೆ. ಏ ಹೊಡೆದೆಲ್ಲ ಹೋಗ್ತಾ ಇರತ್ತಾ?
ಟೈರ ಅಲ್ಲ, ಹೆಂಗ್ ರೆಪೆಂಟ್ ಹೊಡೆದಿದ್ರು 6 ವರ್ಷ ಬರ್ತೈತಿ, ಬಂದೇ ಬರುತ್ತೆ.
ಹಾ, ಬಂದೇ ಬರುತ್ತೆ. ಅಂದ್ರೆ ಯಾವ್ದು ಯೂಸ್ ಮಾಡ್ತೀರಾ ಇದಕ್ಕೆ?
ಇದಕ್ಕೆ ಎಲ್ಲಾ ಜಾಗ ಯೂಸ್ ಆಗ್ತೈತಿ.
ಹಾಗಲ್ಲ, ಅಂದ್ರೆ ಯಾವ ಕಂಪ್ನಿ ಇದೆ? JK use ಮಾಡಿದಿರಾ?
ಏಕೆ ಅಂದ್ರೆ ಕಂಪ್ನಿ ಒಳಗ್ ಬಂದಿದ್ದ ನಾವು ಹೇಳತ್ತೇವೆ, ಅದು ಬೇರೆ ಗಾಡಿಗೆ ಬಂದಿದೆ, ಅದು ನಾವ್ ಹಾಕಿದಾರಲ್ಲ, ಅದು ಗೊತ್ತಿಲ್ರಿ ಸರ್.
ಇದು ಗಾಡಿಗೆ ಬಂದಿರೋದು, ನೀವು ಹಾಕಿರೋದಲ್ಲ. ಓಕೆ ಓಕೆ.
ಕಂಪ್ನಿ ಟೈರ್ ಹೇಳತ್ತೇವೆ.
ಇದಕ್ಕೆ ಹೊರಗಡೆ ಏನೇನ್ ಮಾಡ್ಸಿದ್ದೀರಾ?
ಹೊರಗಡೆ ಏನೂ ಮಾಡಿಸಿಲ್ಲ, ಏನೂ ಇಲ್ಲ, ಎಲ್ಲ ಕಂಪ್ನಿ ಇದೆ.
ಹೊರಗಡೆನು ಮಾಡ್ಸಿಲ್ಲ, ಎಲ್ಲ ಕಂಪ್ನಿದೇ ಇದೆ, ಒಳಗಡೆ ಮಾತ್ರ ಮಾಡ್ಸಿರೋದು.
ಹೌದೌದು. ಹಾ, ಒಳಗಡೆ ನಾವು ಎಲ್ಲ ಶೋಗ್ಯು ಎಲ್ಲ ನಾವು ಮಾಡ್ತಿದ್ದೇವೆ.
ಓಕೆ,
ಹಾ, ಇದೆಲ್ಲ
ಈ ತರ ಲುಕ್ ಇದೆ. ಇದಕ್ಕೇನಂತಾರ? ಇದಕ್ಕೇನಂತಾರ?
ಡೂಜಿಂಗ್ ಇದೆ, ಡೂಜಿಂಗ್.
ಹಾ, ಡೂಜಿಂಗ್.
ಹಾ,
ಹಾ, ಅದ್ರಲ್ಲಿ ಎಷ್ಟು ಟನ್ ಎತ್ಬೋದು?
ಅದರಲ್ಲಿ ಟನ್ 10 ಟನ್, 10 ಟನ್ ಆಗಂಗಿಲ್ಲ, ಒಂದು 6 ಟನ್ 5 ಟನ್ ಆಗ್ತದೆ ಒಂದ್ಸರಿ.
10 ಟನ್ ಒಂದ್ಸಾರಿ? ಒಂದ್ಸಾರಿ. ಓಕೆ, ಅಂದ್ರೆ ಎಲ್ಲ ಐಟಮ್ ಎತ್ಬೋದಲ್ವಾ?
ಎಲ್ಲ ಐಟಮ್ ಇಲ್ಲ ಸರ್, ಅದು ಹೇಗೆ ಟನ್ ಇರ್ತೈತಿ ಹಂಗ ವ್ಯವಸ್ಥೆ ಐತಿ.
ಹಾ, ಎಲ್ಲ ಐಟಮ್ ಮಣ್ಣು, ಕಲ್ಲು, ಜಲ್ಲಿ ಹಾಗೇನಿಲ್ಲ.
ಮಣ್ಣು ಗಣ್ಣು ಎಲ್ಲ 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 ಹಾಗೇನೆ.
ಅಂದ್ರೆ ಕಂಪ್ನಿ ಇದೇ ಲೋಡ್ ಮಾಡ್ಬೇಕು ಆ ಥರ ಏನಿಲ್ಲ, ಎಲ್ಲ ಯೂಸ್ ಆಗತ್ತೆ.
ಅದು ಏನಿಲ್ಲ, ಎಲ್ಲ ಯೂಸ್. ಹೌದು, ಎಲ್ಲ ಯೂಸ್.
ಓಕೆ,
ಇದ ಇಲ್ಲಿ ಡೀಸೆಲ್ ಟ್ಯಾಂಕ್ ಬರುತ್ತೆ ಸರ್, ಇದ ಡೀಸೆಲ್ ಟ್ಯಾಂಕ್ ಸರ್.
ಇದೇ ಡೀಸೆಲ್ ಟ್ಯಾಂಕಾ?
ಹಾ, ಇದ ಡೀಸೆಲ್ ಟ್ಯಾಂಕ್.
ಓಕೆ, ಇದು ಹೆಡ್ಲೈಟ್ ಎಷ್ಟು ಹೆಡ್ಲೈಟ್ ಬರುತ್ತೆ?
ಹೆಡ್ ಲೈಟ್ ಎರಡು ಬರುತ್ತೆ ಸರ್, ಎರಡು ಬರುತ್ತೆ.
2. ಇದೆಲ್ಲ ಮೇಲ್ಗಡೆ ನೀವೇ ಮಾಡ್ಸಿರೋದಾ?
ಇದು ಎಲ್ಲ ನಾವೇ ಮಾಡ್ಸಿದ್ ಸರ್.
ಓಕೆ
ಇದು ಎಲ್ಲ ಡಿಸೈನ್ ಇದು ಎಲ್ಲ ನಾವೇ ಮಾಡ್ಸಿದ್ದು.
ಓಕೆ. ಇದು ಮ್ಯೂಸಿಕ್ ಸಿಸ್ಟಮ್ ಕಂಪನಿನೇ ಬರುತ್ತಾ?
ಇದು ಕಂಪ್ನಿ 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 ಸರ್.
ಓಕೆ, ಚೆನ್ನಾಗಿರತ್ತಾ?
ಹಾ, ಚೆನ್ನಾಗಿರತ್ತೆ ಸರ್, ಅದು ಚೆನ್ನಾಗಿ ಬರುತ್ತೆ.
ಓಕೆ
ನಾವು ಹಾಕಿದ್ರೆ ಚೆನ್ನಾಗಿ ಬರಂಗಿಲ್ರಿ, ಇದು ಕಂಪ್ನಿದ ಬರ್ತೈತಿ, ಅದ ಪರ್ಮನೆಂಟ್ ಬರ್ತೈತಿ.
ಓಕೆ ಓಕೆ. ಇದೆಲ್ಲ ಮಾಡಿಸ್ಲಿಕ್ಕೆ ನಿಮ್ಗೆ ಎಷ್ಟು ಖರ್ಚಾಯ್ತು?
ಇದೆಲ್ಲ ಮಾಡಿಸ್ಲಿಕ್ಕೆ ನಮ್ ಬೇರೆ ಡ್ರೈವರ್ ಮಾಡಿದ ಒಂದ್ 2000 ಬರ್ತೈತಿ, 2000.
ಓಕೆ, 2000. Okay, thank you, thank you so much.
ಹೌದು ಸರ್, thank you.
Okay.